ಕೂಡ್ಲಿಗಿ ತಾಲೂಕಿನ ಚಿಕ್ಕಜೋಗಿಹಳ್ಳಿ ಗ್ರಾಮದ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ವಿಷ್ಣು ಸೇನಾ ಸಮಿತಿ ಸದಸ್ಯರು ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ನಂತರ ಮೊಣಕಾಲ್ಮೂರು ಡ್ಯಾನ್ಸ್ ಸ್ಕೂಲ್ ಮಕ್ಕಳಿಂದ ಹಾಗೂ ಜೂನಿಯರ್ ವಿಷ್ಣುವರ್ಧನ್, ಜೂನಿಯರ್ ಅಂಬರೀಶ್ ರವರಿಂದ ಸಹ ಮನರಂಜನೆ ಕಾರ್ಯಕ್ರಮ ನಡೆಯಿತು. ಸಾಧಕರಿಗೂ ಮತ್ತು ಸಮಾಜ ಸೇವೆ ಸಲ್ಲಿಸಿದ ಗಣ್ಯರಿಗೂ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕೆವಿ ರವೀಂದ್ರನಾಥ್ ಬಾಬು, ಜಿಪಿ ಗುರ್ಲಿಂಗಪ್ಪ, ರೈತ ಮುಖಂಡರು ಎಸ್ಪಿ ಪ್ರಕಾಶ್, ತಾಲೂಕಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಎಂಸಿ ಅಶೋಕ್ ನಾಯಕ್, ಎಚ್ ನಾಗಣ್ಣ ಗೌಡ್ರು, ರಾಜೇಶ್ ನಾಯಕ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪತ್ರಕರ್ತರಾದ ಹೂಡೆಂ ಕೃಷ್ಣಮೂರ್ತಿ, ಜನನಾಯಕ Obanna, M T Tippesh, D Habib Ulla, medical Mahesh, Hemesh ಗೌಡ್ರು, ಸಿ ಬಸವರಾಜ್ ವಕೀಲರು, ಮಹಮ್ಮದ್ ಬಶೀರ್, ಎ ವಿಶ್ವನಾಥ್, ದಲಿತ ಹಕ್ಕುಗಳ ಸಮಿತಿಯ ತಾಲೂಕಾ ಅಧ್ಯಕ್ಷರಾದ ಬಿಟಿ ಗುದ್ದಿ ಚಂದ್ರಪ್ಪ, ಬಿ ರಂಗಪ್ಪ ಅಯ್ಯನಹಳ್ಳಿ, ಎಕ್ಕೆಗೊಂದಿ ನಾಗರಾಜ್, ಸಾರಪ್ಪ ಮಡಕಲಕಟ್ಟೆ, ಯುವ ಗಾಯಕ ಎಚ್ ರಾಜು ಕುರಿಹಟ್ಟಿ, ಕ್ಯಾಸನಕೆರೆ ಪ್ರಕಾಶ್, ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾದ ಸಾದಿಕ್, ಉಪಾಧ್ಯಕ್ಷರಾದ ಜಿ ರಾಜು ವಿಷ್ಣು, ಸಂಘದ ಯುವಕರು, ಅಪಾರ ವಿಷ್ಣು ಅಭಿಮಾನಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಇದ್ದರು.
ಕೇಕ್ ಕತ್ತರಿಸಲಿಕ್ಕೆ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಅವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು. ರವಿ ಕೋರೆ ಸರ್ ಅವರು ಪ್ಲೀಸ್ welcome the stage. ಜೊತೆಗೆ ಕುಂಚು ಗೆಳೆಯರು ಕೂಡ ಬರಬೇಕು. ಜೂನಿಯರ್ ಅಂಬರೀಶ್ ಹಾಗೂ ಜೂನಿಯರ್ ವಿಷ್ಣುವರ್ಧನ್ ಅವರು ಇಬ್ಬರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು, ವೇದಿಕೆ ಮೇಲೆ ಆಗಮಿಸಬೇಕಂತ ಹೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಮತ್ತೊಮ್ಮೆ
ಅವಳ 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 ಅವಳ.
ದಯವಿಟ್ಟು ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಆಗಿರುವಂತಹ ಖ್ಯಾತ ಕಲಾವಿದರಾಗಿರುವಂತಹ ರವಿ ರವಿ ಕೋರೆ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು. ಜೂನಿಯರ್ ಅಂಬರೀಶ್ ಅವರು ಕೂಡ ಇಬ್ಬರು ಕುಂಚು ಗೆಳೆಯರು ವೇದಿಕೆಯನ್ನು ಅಲಂಕರಿಸಬೇಕು, ವೇದಿಕೆ ಮೇಲೆ ಆಗಮಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಬನ್ನಿ. ಶ್ರೋತೃಗಳಿಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತವನ್ನು ಕಾರ್ಯಕ್ರಮದಲ್ಲಿ ಬಯಸಿ ಇದೀಗ ಕನ್ನಡ ಚಿತ್ರರಂಗ ಕಂಡಂತ ಕರ್ನಾಟಕ ರತ್ನ ಸಾಹಸ ಸಿಂಹ ಕೋಟಿಗೊಬ್ಬ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ದಿನದ ಜನ್ಮದಿನದ ಸಡಗರ ಸಂಭ್ರಮಾಚರಣೆಯ ಈ ಒಂದು ಕಾರ್ಯಕ್ರಮ ಇದೀಗ ಜ್ಯೋತಿಯನ್ನ ಬೆಳಗುವುದರೊಂದಿಗೆ ಕಾರ್ಯಕ್ರಮ ಅಧಿಕೃತವಾಗಿ ಉದ್ಘಾಟ ಉದ್ಘಾಟನೆ ಮಾಡ್ತಾ ಇದೆ. ಎಲ್ಲ ಮುಖ್ಯ ಅತಿಥಿಗಳಿಗೆ ಮತ್ತು ವಿಶೇಷವಾಗಿ ಮಾಜಿ ಜನಪ್ರಿಯ ಶಾಸಕರಾಗಿರುವಂತಹ ಕೆ ವಿ ರವೀಂದ್ರನಾಥ ಬಾಬು ಸರ್ ಅವರಿಗೆ ಕೂಡ ಹಾಗೂ ಎಲ್ಲ ಮುಖ್ಯ ಅತಿಥಿಗಳ ಈ ಕಾರ್ಯಕ್ರಮಕ್ಕೆ ಹೃದಯ ತುಂಬಿದ ಧನ್ಯವಾದಗಳನ್ನ ಕಾರ್ಯಕ್ರಮದಲ್ಲಿ ಸಲ್ಲಿಸ್ತಾ ಇದ್ದಾರೆ.
ತಂಡದ ಮಧುರ ಕಂಠದ ಗಾಯಕಿ ಅನುಶ್ರೀ ಅವರಿಗೆ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕಾರ್ಯಕ್ರಮದಲ್ಲಿ ಬಯಸಿ ಇದೀಗ ಜ್ಯೋತಿಯನ್ನ ಬೆಳಗುವ.